ಕೆಲ್ಸ ಸಿಕ್ಕಿಲ್ಲ ಕೆಲ್ಸ ಸಿಕ್ಕಿಲ್ಲ ಅಂತ ಕಂಡ್ ಕಂಡ್ ಆಫೀಸ್ ಮೆಟ್ಲೆಲ್ಲ ಹತ್ತಿ ಇಳಿತಾ ಇದ್ವಿ. ಆದ್ರೆ ನೀನಿಂತ ಕೆಲ್ಸ ಕೊಡಿಸ್ತೀಯ ಅಂತ ನಿನ್ನಾಣೆಗೂ ನಾವು ಅನ್ಕೊಂಡಿರ್ಲಿಲ್ಲಪ್ಪ. ಕತ್ರಿ ಮಧ್ಯೆ ಸಿಗಾಕೊಂಡು ಒದ್ದಾಡ್ತಾ ಇದೀವಿ.
ನಾವು ಕೃಷ್ಣನ್ ಭಕ್ತರೆ, ಆದ್ರೆ ಅವನ ಜನ್ಮಸ್ಥಳದಲ್ಲಿ ರುಬ್ಬೋದು ನಮ್ಗೆ ಇಷ್ಟ ಇಲ್ಲ. ಹಳ್ಳಕ್ ಬೀಳ್ಸೋನು ನೀನೆ, ಮೌಂಟೇನ್ ಹತ್ಸೋನು ನೀನೆ, ಹೇಗಾದ್ರೂ ಮಣ್ಣ ನಮ್ಮನ್ ಕಾಪಾಡಪ್ಪ.
ಯಾವಾಗ್ಲೂ ತಮಾಷೆನೆ, ಸೀರಿಯಸ್ನೆಸ್ ಇಲ್ಲ. ದೇವಸ್ಥಾನಕ್ಕೆ ಬಂದಿದ್ಯಾ, ಧ್ಯಾನ ಮಾಡು ಕಣ್ಮುಚ್ಕೊಂಡು, ಯಾವ್ದಾದ್ರು ದಾರಿ ತೋರಿಸ್ತಾನೆ ದೇವ್ರು.
8 ವರ್ಷದಿಂದ ಅಲಿತಾ ಇದ್ದೀನಿ ಮದುವೆ ಮಾಡಿಸಿ ಮದುವೆ ಮಾಡಿಸಿ ಅಂತ, ಆದ್ರೆ ನೀವು ಮನಸ್ಸೇ ಮಾಡ್ತಾ ಇಲ್ಲ.
ನಿನ್ನ ದುರಾದೃಷ್ಟ, ನಿನಗೆ ಕುಜ ದೋಷ ಇದೆ. ಕುಜ ದೋಷ ಇರೋ ಹುಡುಗಿನೇ ಹುಡ್ಬೇಕಲ್ವಾ? ನಿನ್ನ ಮದುವೆ ಆಗೋ ಹುಡುಗಿಗೂ ಕುಜ ದೋಷ ಇದ್ರೆ ತಾನೆ ನಿನಗೆ ಜೋಡಿ ಆಗೋದು. ನಾನು ಕುಜ ದೋಷ ಇರೋ ಹುಡುಗಿನ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ.
ಸಾರ್,
ನಾನೇನಾದ್ರೂ ಸುಳ್ಳು ಹೇಳಿ ರಾಂಗ್ ಕನೆಕ್ಷನ್ ಕೊಡಿಸ್ಬಿಟ್ರೆ ಆ ಹುಡುಗಿ ನೆಗೆದು ಬೀಳ್ತಾಳೆ. ಆಮೇಲೆ ಅವ್ರ ಮನೆಯವರೆಲ್ಲ ಬಂದು ನನ್ನನ್ನ ಹೋಮ ಕೊಟ್ಟು ತಳ್ಳಿಬಿಡ್ತಾರೆ. ಸದ್ಯಕ್ಕೆ ನೀನು ಮದುವೆ ಆಸೆ ಬಿಟ್ಟು ಬಿಡೋದು ಒಳ್ಳೇದು.
ಈ ಕುಜುದೋಷ ಅಂತ ಅಂದ್ರೆ ಯಾವ ಟೈಪ್ ಇರುತ್ತೆ?
ಏಯ್, what happen? Any problem?
ನಾವು ನಿಮ್ಮಿಂದ ಒಂದ್ ಸತ್ಯನ ಮುಚ್ಚಿಟ್ಬಿಟ್ವಿ.
ಅಣ್ಣ, ನೀನ್ ಹೇಳ್ತೀಯಾ ಇಲ್ಲ ನಾನು ಹೇಳ?
ಇಂಥ ಮ್ಯಾಟ್ರೆಲ್ಲ ನಿನ್ ಬಾಯಿಂದ ಬಂದ್ರೇನೆ ಕೇಳಕ್ ಹಿತವಾಗಿರೋದು. ನೀನೇ ಹೇಳು.
ಬೇಡಪ್ಪ, ನೀನೇ ಹೇಳು.
ಇಲ್ಲ, ನೀನೇ ಹೇಳು.
ಅಯ್ಯೋ, ನೀನೇ ಹೇಳಪ್ಪ.
ಅಯ್ಯೋ, ಯಾರಾದ್ರೂ ಒಬ್ರು ಹೇಳ್ರಯ್ಯ, ನನ್ಗೆ high BP.
ನೀನೇ ಹೇಳು.
ಅದು ನಮ್ಮ ಅಣ್ಣನ್ಗೂ ನನಗೂ,
ನನ್ನ ತಮ್ಮನ್ಗೂ ನನ್ಗೂ,
ನಮ್ಮ ಅಣ್ಣನ್ಗೂ ನನಗೂ,
ನನ್ನ ತಮ್ಮನ್ಗೂ ನನ್ಗೂ, ಅದೇ ನನ್ನ ತಮ್ಮನ್ಗೂ
ಅದೇ ನಮ್ಮ ಅಣ್ಣನ್ಗೂ ನನಗೂ
ನಿನ್ಗೂ ಅವನಿಗೂ ಅವನಿಗೂ ನಿನ್ಗೂ ಏನ್ ನಿಮ್ಮಿಬ್ಬರಿಗೂ?
ನನ್ಗೂ
ಕುಜು ದೋಷ ಇದೆ.
ಅದೇ ಕುಜು ದೋಷ ಇದೆ, ಇಬ್ಬರಿಗೂ ಕುಜು ದೋಷ ಇದೆ.
ಆ ಕುಜುದೋಷ, ನಿಮ್ಮಿಬ್ಬರಿಗೂ ಕುಜುದೋಷ.
ಹಾ ಬೈ, ಹಾ.
ಜಾತಕದಲ್ಲಿ ಕುಜುದೋಷ. ಸತ್ಯ ಮುಚ್ಚಿಟ್ಟಿದ್ ನೀವು ಮಾತ್ರ ಅಲ್ಲ, ನಾನು ಸತ್ಯ ಮುಚ್ಚಿಟ್ಟಿದ್ದೆ. ನನ್ನ ಹೆಣ್ಮಕ್ಳನ್ನ ನಿಮಗ್ ಮದುವೆ ಮಾಡಿ ಎಲ್ಲಿ ನಿಮ್ ಬಾಳನ್ನ ಹಾಳು ಮಾಡ್ಬಿಡ್ತೀನೋ ಅಂತ ನನಗೆ ಭಯವಾಗಿತ್ತು. ಯಾಕೆ ಅಂದ್ರೆ ನನ್ನ ಹೆಣ್ಮಕ್ಳಿಗೂ ಜಾತಕದಲ್ಲಿ ಕುಜುದೋಷ. ಕುಜುದೋಷ ಇರೋ ಹೆಣ್ಮಕ್ಳನ್ನ ಕುಜುದೋಷ ಇರೋ ಗಂಟುಗಳಿಗೆ ಮದುವೆ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್.
ಮಾಮ,
ಸೇಮ್ ಓಲ್ಡ್ ಮಾಮ.
ಎಲ್ಲಿದೆ ಇಲ್ಲಿ ತನಕ?
ಎಲ್ಲಿದ್ರಿ ಇಲ್ಲಿ ತನಕ? ಎಲ್ಲಿಂದ ಬಂದ್ರವ್ವ? ನನ್ನ ಕಂಡು ನೀವ್ಯಾಕೆ ಮರುಗಿದ್ದೀರಿ?
ಅಣ್ಣವ್ರೆ, ಯಾರಿ ಬೆಗ್ಗರು? ಕಾಡು ಪಾಪ ಇದ್ದಂಗ ಅವನೇ. ನಮ್ಮವ್ರು ಬೇರೆ ಮಾಮ ಅಂತವ್ರೆ.
ಅದೇ ನೋಡ್ತಾ ಇದ್ದೀನಿ, ಒಳ್ಳೆ ಬ್ಲಾಕ್ ಪಾಮರಿ ನಾಯಿ ತರ ಇದ್ದಾನೆ. ಇವನ್ ಯಾಕೆ ಇಟ್ಕೊಂಡ್ ಬರ್ತಾ ಇದ್ದಾರೆ ನಮ್ಮನೆಗೆ?
ಪ್ರೀತಿ ಎಲ್ಲಿದೆ ಅಂತ ಇಡೀ ಪ್ರಪಂಚ ಹುಡ್ಕೊಂಬಂದೆ, ಅದು ಇಲ್ಲಿದೆ ಅಂತ ಗೊತ್ತಾಯ್ತು. ನೀವಿಬ್ರು ಮದ್ವೆ ಆಗಿ ಸೆಟ್ಲ್ ಆಗಿದ್ದೀರ ಅಂತ ಗೊತ್ತಾಯ್ತು, ಅದಕ್ಕೆ ಹುಡ್ಕೊಂಬಂದೆ.
ನಿಮ್ಮಿಬ್ಬರನ್ನು ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತಪ್ಪ.
ಅದನ್ನೊಂದ್ ಸ್ವಲ್ಪ ನಗ್ ನಗ್ತಾ ಹೇಳ್ಬೋದಲ್ಲ ಮಾವ?
ಅರೆ ಹೌದಲ್ಲ
ಮಾವ, ಇವ್ರು ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರು.
ನಮಸ್ಕಾರ. Hello, nice meet.
hi, ಅಂದಾಗೆ ತಮ್ಮ ನಾಮಧೇಯ?
ಮೈ ಮಾ.
ಇಷ್ಟು ಕೆಟ್ಟ ಹೆಸರ?
ಅಂದ್ರೆ ಮೈ ಮಾರ್ಕೊಳ್ಳೋವನ?
ಮೈ ಅಂದ್ರೆ ಮೈಕ್, ಮಾ ಅಂದ್ರೆ ಮದೇಶ. ನಾನ್ ಯಾವಾಗ್ಲೂ ಮೈಕ್ ಮುಂದೆ ಹಾಡ್ತಾ ಇರ್ತೀನಲ್ಲ, ಅದಕ್ಕೆ ಶಾರ್ಟ್ ಆಗಿ ಎಲ್ರು ನನ್ನ ಮೈ ಮಾ ಅಂತ ಕರೀತಾರೆ.
ಈ ಮೈಕೆ ನಮ್ಮನೇಲಿ ಏನ್ ಕೆಲಸ? ತಾವ್ ಯಾರ್ ತಂದೆ?
ನಾನಿವ್ರ ಸೋದರ ಮಾವ, ತಾಯಿ ತಮ್ಮ.
ತಾಯಿ ತಮ್ಮನ? ಹೌದೇನೆ? ನಮ್ ಮತ್ತೆ ಕಲ್ಯಾಣಿ ತಮ್ಮನ? ಇವನ್ ಯಾವಾಗ ಉದುರ್ಕಂಡ?
ಇವ್ರಿಗೆ ಚಿಕ್ಕ ವಯಸ್ಸಿಂದಾನು ಮೈಕ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಸಿಂಗರ್ ಆಗ್ಬೇಕು ಅಂತ ಮೈಕ್ ಇಟ್ಕೊಂಡು ಬಾಂಬೆಗೆ ಓಡೋಗ್ಬಿಟ್ರು.
She's correct, ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾಳೆ. ನಾನು ಅನ್ಕೊಂಡ್ರೆ ಇವರಿಬ್ಬರಿಗೂ ತುಂಬಾ ಇಷ್ಟ. ನಾನ್ ಮಿಸ್ ಆದೆ, ನೀವು ಫಿಕ್ಸ್ ಆದ್ರಿ. ಆದೇಶ great. Love me or hate me.
ನಡಿಯೇ ಮಾಮನ್ಗೆ ನಾಟಿ ಕೋಳಿ ಸಾರ್ ಮಾಡೋಣ.
ಚಿನ್ನ, ಎಲ್ಲೋ ನಾನ್ ಸಿಂಕ್ ಆಗ್ತಾ ಇದೆ ಕಣೋ.
17 ಕಂಟ್ರಿಯಿಂದ ನನ್ನ business partners, close friends, VVIPs ಎಲ್ಲ ಬರ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಎಷ್ಟು 5 ಸ್ಟಾರ್ ಹೋಟ್ಲ್ ಇದೆಯೋ ಅಲ್ಲೆಲ್ಲ ರೂಮ್ ಬುಕ್ ಮಾಡ್ಬಿಡಿ.
ಸರಿ ಸರ್.
ಅಂದಹಾಗೆ ಬೆಂಗಳೂರು ಪ್ಯಾಲೇಸ್ ವಿಸ್ತೀರ್ಣ ಎಷ್ಟಿದೆ?
ಒಟ್ಟು 600 ಎಕರೆ ಇದೆ ಸರ್.
ಓ, ನನ್ನ ರೇಂಜ್ ಸಾಕಾಗೋದಿಲ್ಲ. ಎನಿ how, ಅದನ್ನ ಬುಕ್ ಮಾಡ್ಬಿಡಿ. ಗೆಸ್ಟ್ಗಳು ಒಳಗಡೆ ಇನ್ ಆಗೋದಕ್ಕೆ 8 ಗೇಟು, ಔಟ್ ಆಗೋದಕ್ಕೆ 16 ಗೇಟ್ ಇರಬೇಕು. ಸುತ್ತ ಟೈಟ್ ಸೆಕ್ಯೂರಿಟಿ ಇರಬೇಕು. ನೆಲಕ್ಕೆಲ್ಲ ರೆಡ್ ಕಾರ್ಪೆಟ್ ಹಾಕ್ಸಿರ್ಬೇಕು. ಓಕೆ
ಓಕೆ ಸರ್.
ಸರ್, ತಾಂಬೂಲ?
ತಾಂಬೂಲ ಎಲ್ಲ ವೆರಿ ಸಿಲ್ಲಿ ಮ್ಯಾಟ್ರ್ ಬಿಡ್ರಿ. ಒಂದ್ ಕೆಲಸ ಮಾಡೋಣ, ಗಂಡಸರಿಗೆಲ್ಲ ಒಂದೊಂದ್ ಬೆಳ್ಳಿ ತಟ್ಟೆ, ಹೆಂಗಸರಿಗೆಲ್ಲ ಮೊಳಕಾಲ್ ಮೂರು ಒಂದೊಂದು ರೇಷ್ಮೆ ಸೀರೆ ಕೊಟ್ಬಿಡೋಣ. ಬೈ ಬೈ, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್, ಮಂತ್ರಿ ಮಹೋದಯರೆಲ್ಲ ಬರ್ತಾರೆ, ಅವ್ರಿಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ರೆಡಿ ಮಾಡಿ. ಓಕೆ?
ಎಣ್ಣೆ
ರೇ, ಇನ್ವಿಟೇಷನ್ ಕಾರ್ಡ್ ಪ್ರೂಫ್ ತೋರಿಸ್ಬೇಕು ಅಂತ 2 ದಿವಸದಿಂದ ಕಾಯ್ತಾ ಇದ್ದೀನಿ. ಎಲ್ರಿ ನಿಮ್ಮಪ್ಪ?
ಹಲೋ, ಲೇ, ಇನ್ನೊಂದು 10 ನಿಮಿಷ ಬಂದ್ಬಿಡ್ತೀನಿ.
ಎಲ್ಲಿದ್ಯೋ? ನನ್ನ ಅಳಿಯಂದ್ರೆ ನೋಡ್ಬೇಕು ಅಂತಿದ್ಯಲ್ಲ, ಬಾ, ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ.
ಅಳಿಯಂದ್ರೆ ಅಲ್ಲೇ ಇರಿಸ್ಕೊಂಡ್ರು.
ವೆರಿ ಗುಡ್, ಬೇಗ ಬಂದ್ಬಿಡು. ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ, ಯಾಕೆ ನಿಂತ ಇದ್ರೆ? ಕೂತ್ಕೊಳ್ಳಿ ಪ್ಲೀಸ್.
ಏನಾಯ್ತು?
ಯಾಕೋ ಎಡಗಡೆ ನೋಡಿತಾ ಇದೆ.
ಅಯ್ಯೋ, ನನಗೂ ಯಾಕೋ ಎಡಗಾಲ್ ಕಡಿತಾ ಇದೆ. ಶಕುನಾನೇ ಸರಿ ಇಲ್ಲ ಕಣೋ.
ತಗ್ಲಾಕೋ ಪ್ರೋಗ್ರಾಮ್ ಇದೆ, ಎಸ್ಕೇಪ್ ಆಗ್ಬಿಡೋಣ.
Hi darling. Hi darling, ನೀ ಬಂದಿದ್ದು ಒಳ್ಳೇದೇ ಆಯ್ತು.
ಯಾಕೆ?
ಮದ್ವೆಗೆ ಇಂಪಾರ್ಟೆಂಟ್ ಥಿಂಗ್ಸ್ ಪರ್ಚೇಸ್ ಮಾಡ್ಬೇಕು.
ಬಾ ಹೋಗೋಣ.
ಅಯ್ಯೋ, ನನ್ನ ಅಳಿಯಂದ್ರು ನೋಡಕ್ಕೋಸ್ಕರನೇ ನನ್ನ ಕ್ಲೋಸ್ ಫ್ರೆಂಡ್ ಬರ್ತಾ ಇದ್ದಾನಮ್ಮ. ಒಂದ್ ಅರ್ಧ ಗಂಟೆ ಇದ್ಬಿಟ್ಟು ಹೋಗಿ.
ನೋಡು, ನೀನೊಂದ್ ಕೆಲಸ ಮಾಡು, ಅವ್ರನ್ನ ಕರ್ಕೊಂಡು ಮಾಲಿಗೆ ಬಂದ್ಬಿಡು. ನಾನು ಇನ್ನೂ ನಿನ್ ಶೂ ಮೆಷರ್ಮೆಂಟ್ ಬೇರೆ ಕೊಡಿಸ್ಬೇಕು. Okay, bye
bye bye bye.
Sir, ಬೇರೆ ಅರೇಂಜ್ಮೆಂಟ್ಸ್?
ಚೀನಾಗ್ ಫೋನ್ ಮಾಡಿ ಕುಕ್ನ ಬುಕ್ ಮಾಡ್ರಿ. ಎಲ್ಲಾದ್ರೂ ನಾನೇ ಹೇಳ್ತಾ Okay.
Okay sir.
ವಾರೇ ಮೇರೆ ಶೇರ್.
ಹಾಯ್ ಎಮ್ಮೆ.
ಎಷ್ಟು ದಿವಸ ಆಯ್ತು ನೀನ್ ನೋಡಿ? ಕಮಾನ್ ಕಮಾನ್, ಸಿಡೋ ಸಿಡೋ.
ಹೌದೌದೌದು. ಅಲ್ಲಲ್ಲೇ ಏನ್ ಮಾಡ್ತೀಯ ಸೀನಾ? ನೀನು ಬಿಸಿ ನಾನು ಬಿಸಿ ಅಂದಂಗೆ ನೀನ್ ಅಳಿ ಅಂದ್ರೆ ಅಲ್ಲ
ಶಾಪಿಂಗ್ ಹೋಗಿದ್ದಾರೆ ಕಣೋ, ನಮ್ಮನ್ನು ಅಲ್ಲಿಗೆ ಬರಕ್ ಹೇಳಿದ್ದಾರೆ. ಅಪರೂಪಕ್ಕೆ ಬಂದಿದ್ಯಾ, ಬಿಸಿ ಬಿಸಿಯಾಗಿ ಒಂದಷ್ಟು ಟೀ ಕುಡಿ. Take this.
Thank you.
ಅಂದ ಹಾಗೆ ನಿನ್ ಮಕ್ಳು ಹೇಗಿದಾರೋ?
ನನ್ ಮಕ್ಕಳಿಗೇನು ದಿವಿನಾಗವ್ರೆ, ಈ ಅಳಿ ಅಂದ್ರದೇ ತಲೆನೋವು.
ಯಾಕೆ?
ಸುತ್ತ ಲಫಂಗರನ ಮಕ್ಕಳು ಕೇಸರಿ ಬಾತ್ ತಗೊಂಡೋಗಿ ಕೆಸರ್ನಾಗ ಹಾಕ್ದಂಗ ಆಯ್ತು.
ಅಯ್ಯಯ್ಯೋ, ಯಾಕೋ?
ಆ ಹೆಂಡ್ತಿರು ದುಡ್ಕೊಂಬಂದ್ರೆ ಮನೇಲಿ ಕೂತ್ಕೊಂಡು ತಿನ್ನಕ್ ಸರಿ ಇವರು ಶುದ್ಧ ಸೋಂಬೇರಿಗಳು.
ಅಯ್ಯೋ,
ಅಂದಂಗೆ ನಿನ್ನಳಿ ಅಂದ್ರೆ ಹೆಂಗವ್ರೆ?
ಜಮ್ ಕಣೋ ಜಮ್ಮು. ಅಂತ ಅಳಿಯಂದ್ರನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ, ನನ್ನ ಹೆಣ್ಮಕ್ಳು ಪುಣ್ಯ ಮಾಡಿದ್ರು.
ವೇದಿಕಾ ಫೇರ್ನೆಸ್ ಆಯಿಲ್ ಇಲ್ಲಿದೆ.
ಬೇಗ ಬಿಲ್ ಹಾಕ್ಸ್ಕೊಂಬನ್ನಿ, ಪಿಕ್ಚರ್ಗೆ ಹೋಗೋಣ.
ಆಯ್ತು ಮಾವ.
ಇದೇನು
Oh, yeah, this way.
Wow, that's so nice.
Yeah, yeah.
ಯಾರದು?
ಅಲ್ಲೋಡಿ.
Hey, let's check in there.
ಅಲ್ಲ,
ತಮ್ಮಯ್ಯ, ಅಲ್ಲಿ ನೋಡು ರಾವ್ಕಾಲ, ಅಲ್ಲಿ ನೋಡು.
ಆ ಕಡೆ ತಿರ್ಗು.
ಏ
ನಾನು ಬಾತ್ರೂಮ್ ಕೂಡ ಬಚ್ಕೊಂಡ್ಬಿಡ್ತೀನಪ್ಪ. ಅಯ್ಯೋ, ಈ ಮೈಮನ್ ಕೈ ಸಿಕ್ಕಿದ್ರೆ ಕೈಮಾಗೋ ಪ್ರೋಗ್ರಾಮ್ ಇದೆ.
ಏಯ್, ನೋಡ್ಕೊಂಡು ಹೋಗ್ರಿ.
ಸಾರಿ ಸರ್, ಯಾರೋ ಬೇರೆ ಹುಡುಗರ ಜೊತೆ.
Make it fast. Come on.
ಬಾ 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 ಬಾ. ಏನೋ ಇವನು ಏನೋ ನೋಡ್ಬಿಟ್ಟು ತಗೊಂಡಾಗಲ್ಲಿ ಫಿಟ್ಟಿಂಗ್ ಇಟ್ಬಿಟ್ರೆ ನಮ್ ಗತಿ ಏನೋ.
Excuse me. Can you show me this?
ಇದು ನೀವಿಬ್ರು ಪರ್ಚೇಸ್ ಮಾಡ್ತಾ ಇರಿ, ನಾವು ಸ್ವಲ್ಪ ಪಿಸ್ಕೋಬಿಟ್ಟು ಬರ್ತೀವಿ.
ಪಿಸ್ಕಾ?
ಅಯ್ಯೋ ಹೇಳೋ ತಮ್ಮ, ಅವ್ರಿಗೆ ಅರ್ಥ ಆಗ್ತಿಲ್ಲ.
ಒಂದ ಅಯ್ಯ,
ಏನು? What?
ಅಯ್ಯೋ
Crazy people.
ಎಲ್ಲಿ ಇಲ್ಲ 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 ಇದ್ನಲ್ಲ ಅವನು. ನಡಿ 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 ನಡಿ.
ನೋಡ್ಕೊಂಡು ಹೋಗಕ್ಕೆ ಆಗಲ್ಲ ನಿನ್ಗೆ.
ಕಣ್ಣಿಂದ ಹೋಗಿ ಏನ್ ಇಟ್ಕೊಂಡಿದ್ಯ ಮಾಡ್ತಿದ್ರೆ?
ಚೋಡಜಿ, ಚೋಡೋಣ.
ಹಾ, ಚಲ್ ಚಲ್.
ಯಾವ ಕಡೆ ಹೋದ್ರು? ಎಲ್ಲೋದ್ರು?
ಕೊಡ್ಲಿ ಮಾವ. ತಮ್ಮಯ್ಯ, ಯಮಗಂಡ್ ಕಾಲನು ಬಂದ್ಬಿಡ್ತು ಕಣೋ, ತಪ್ಪಿಸ್ಕೊಂಬೋಣ ಇಲ್ಲಿಂದ ಮೊದ್ಲು.
ಅಯ್ಯೋ, ಎಸ್ಕೇಪ್ ಆಗು.
ಏನೋ ಇದು ಬ್ಯಾಡ್ ಟೈಮ್ ನಮ್ಗೆ ಇವತ್ತು.
ಬೆಳಗ್ಗೆ ಎದ್ದು ಯಾವ ಕೆಟ್ಟ ಮಕ ನೋಡಿದ್ವೋ.
ಹಾ,
ನಮ್ಮ ಹಳೆ ಮಾವನು ಹೊಸ ಮಾವ ಫ್ರೆಂಡ್ಸಾ?
ನನಗೆ ಗೊತ್ತೇ ಆಗ್ಲಿಲ್ಲ ಇದೆಲ್ಲ.
ಏನ್ ಮಾಡ್ದೀಗ? ನೀನ್ ಆ ಕಡೆ ಹೋಗು, ನಾನು ಈ ಕಡೆ ಹೋಗ್ತೀನಿ.
ಓಕೆ.
ನಿಜ ಕಂಡುಹಿಡಿಲೇಬೇಕು ಇವತ್ತು, ಬಿಡಲ್ಲ ನಾನು ನಿನ್ನ.
ಕಾಪಾಡು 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 ಕಾಪಾಡು.
Hello brother.
ಏ ಡಾರ್ಲಿಂಗ್, ಓ
ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲೇನ್ ನೋಡ್ತಾ ಇದ್ರಿ?
ಎಲ್ಲಿ?
ಅದೇ ಇಲ್ಲಿ
ರೇಟ್ ನೋಡ್ತಾ ಇದ್ದೀನಿ ಲಂಗದ್ದು.
ಲಂಗದ ರೇಟು ಕೆಳಗಡೆ ಇರೋದಿಲ್ಲ, ಮೇಲ್ಗಡೆ ಇರುತ್ತೆ. ನಮ್ಗೇನೆ ರೇಟ್ ಇಲ್ಲಿದೆ.
ಅಯ್ಯೋ, ನಂಗೆ ಗೊತ್ತಿಲ್ವಾ ಅದು?
ಹೌದು, ನಿಮ್ಮಿಬ್ಬರ ಜೊತೆ ಇನ್ನಿಬ್ಬರು ಬರ್ತಾ ಇದ್ರಲ್ಲ, ಅವ್ರು ಯಾರು?
ಯಾರು? ನಾನು ನನ್ನ ತಮ್ಮ ಅಲ್ವಾ?
ಈ ತರದ್ ಹಾಕೊಂಡು ನಿಮ್ಮಿಬ್ಬರ ಜೊತೆ ನುಲಿತಾ ಇದ್ರಲ್ಲ, ಅವ್ರು ಯಾರು ಅಂತ?
ಏ ಸುಮ್ಮನಿರಪ್ಪ ನೀನು. ರಾತ್ರಿ ಯಾವ್ದು ಲೋಕಲ್ ಬಿಟ್ಕೊಂಡು ನೀನು ಕನ್ಫ್ಯೂಸ್ ಮಾಡ್ಕೊಂಡು ನನ್ನ ಕನ್ಫ್ಯೂಸ್ ಮಾಡಬೇಡ ನೀನು. ಯಾರದು? ಇವ್ರ ಅಲ್ಲೋಡ ಅಲ್ಲೋಡು, ಅಲ್ಲೋಡ, ಅಲ್ಲಿ ನೋಡ್ತಾ ಇರು.
ಯಾರು? ಇಲ್ಲೇ ಬಂದಂಗಾಯ್ತಲ್ಲ.
ಅದು ತೋರಿಸ್ಬಿಡಿ.
ಸರ್, ಇದೆಷ್ಟು?
350 ರೂಪಾಯಿ ಸರ್.
ಟ್ರೈಲ್ ನೋಡ್ಬೋದಾ?
ನೋಡ್ಬೋದು ಸರ್.
ಇದನ್ನ ಪಾರ್ಸಲ್ ಮಾಡ್ಬಿಡಿ. ಜೊತೆಗೆ ಮ್ಯಾಚಿಂಗ್ ಒಂದು ಜೀನ್ಸ್ ಪ್ಯಾಂಟ್ ಕೊಟ್ಟು.
ಡ್ರೆಸ್ಸಿಂಗ್ ರೂಮ್ ಒಳಗೋಗ್ತೀಯಾ?
ಟ್ರಯಲ್ಗೆ ನೋಡ್ಕೊಂಡ್
ಅಚ್ಚಾ.
ತಲೆ ತುಂಬಾ ಬರೀ ಸರಿ ಸರಿ ಸರಿ, ಇಡ್ತೇನೆ ಇಡ್ತೇನೆ.
ಕೂದಲೇ ಇದೆ, ಬುದ್ಧಿ ಮಾತ್ರ ಇಲ್ಲ. ಥು, ಎತ್ತಿಡು ಎಲ್ಲಾನು.
ತಗೊಳಮ್ಮ, ನಡಿಯಮ್ಮ. ಬಂದೆ ಬಂದೆ, ಸಿಕ್ಕಾಕೊಂತ್ಯಾ? ಲೇಡೀಸ್ ವಾಯ್ಸ್ ತರ ವಾಯ್ಸ್ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಹೋಗ್ಬಿಡ್ತೀನ. ಮಾಡ್ದೆ.
मैं दुकान का सेल्स गर्ल।
ಆಯ್ತು ಆಯ್ತು. ನಾನೇನು ನೋಡ್ಲಿಲ್ಲ.
ಅಜ್ಜಿ, ಇಸ್ಕೋ ದೇಖಿಯೇ. ಟ್ರಯಲ್ ರೂಮ್ಗೆ ನುಗ್ಗಿದ್ದಾನೆ ಇವನು ಸೈತಾನ್.
ಇದು ಡ್ರೆಸ್ಸಿಂಗ್ ರೂಮ್ಗೆ ನುಗ್ತಾರೆ ನೀವು?
ಈ ಕಡೆ ಬಂದ್ರು ಬರ್ಬೋದು, ಈ ಕಡೆ ಹೋಗೋಣ ಬಾ. ಓಡು ಓಡು ಓಡು.
ಅಯ್ಯೋ, ನನ್ ಬ್ಯಾಗು.
ಅಯ್ಯೋ ಬಿಸಾಕಪ್ಪ, ಮೊದ್ಲೇ ಟಯರ್ಡ್ ಆಗಿದೆ.
ಈ ಜನಗಳಿಗೆ ಬೋರ್ಡ್ ಹಾಕಿದ್ರು ಅರ್ಥ ಆಗಲ್ಲ, ಫೋಟೋ ಹಾಕಿದ್ರು ಅರ್ಥ ಆಗಲ್ಲ, ಉಯ್ಬಾರ್ ಜಾಗದಾಗೆಲ್ಲ ಉಯ್ತಾರಲ್ಲಪ್ಪ. ನಮ್ಮ ಊರೇ ಹೇಳ್ತೀನಿ, ಇವತ್ತು ಉಯ್ರಿ, ಉಯ್ದರ್ಗೈತೆ ಒಂದ್ ವಾರ ಜಾಗರಣೆ.
ಏಯ್, ಬೇಲಿಗೆ ಹಾಕೋ ವೈರ್ ಕನೆಕ್ಟ್ ಮಾಡ್ತಾ ಇದೀಯಾ? ಯಾರಾದ್ರೂ ಮುಟ್ಟಿ ಶಾಕ್ ಹೊಡೆದ್ರೆ ನಮ್ಮ ತಲೆ ಮೇಲೆ ತಾನೇ ಬರೋದು.
ಬಿಡಿ ಸಾ, ನಂಗೆ ಕಿಡ್ಡಿ ಇಲ್ವಾ? ಶಾಕ್ ಹೊಡಿತದ ಅಷ್ಟೇ, ಪ್ರಾಣ ಏನು ಹೋಗಕ್ಕಿಲ್ಲ. ಒಂದ್ ವಾರ ನರನಾಡಿಗಳೆಲ್ಲ ಹಂಗೆ ಇಟ್ಕೊಂಡ್ಬಿಡ್ತವೆ.
ಇಲ್ಲೇ ಕೆಳಗಡೆ ಬಂದ್ರಲ್ಲ. ಇದ್ರೊಳಗಡೆ ಇದ್ದಾರಾ?
ಶಾಪ್ ವಾಲ ಅಚ್ಚ ಮಾರ್ದಿಯ ಸಾಲೆ.
ಸರಿಯಾಗಿ ಬಿತ್ತಲ್ಲವದೇ.
ಏಯ್
अरे देखो उन्हें, ये आदमी पीछे पीछे आ रहा है, मुझे डर लग रहा है।
ಸಾಲೆ, ಏ ಡ್ರೈವರ್, ಗಾಡಿ ನಿಲ್ಸೋ.
ಏಯ್, ಇಳಿಸ್ರ ಗ್ಲಾಸ್ ಕೆಳಗೆ ಒಳ್ಳೆ ಸೇರ್ಕೊಂಡಿದ್ದೀರಾ ನಿಮ್ ಬಿಡಲ್ಲ ನಿಮ್.
ಏಯ್ ಸಾಲೆ, ಶಾಪ್ ಹುಡುಗರು ಹೊಡೆದಿದ್ದು ಸಾಲದು ನಿನಗೆ.
ಮೊದಲು ಇದನ್ನ ತಪ್ಪಿಸ್ಕೋಬೇಕಪ್ಪ.
ಓಡಿ ಓಡಿ ತುಂಬಾ ರೀಸಸ್ ಅರ್ಜೆಂಟ್ ಆಗ್ಬಿಟ್ಟಿದೆ, ಇಲ್ಲೇ ಬಿಟ್ಬಿಡೋಣ.
ನಂಗೂ ಬರ್ತಾ ಇದೆ. ನಡಿ ನಡಿ.
ಅಮ್ಮ,
ಏನ
ಯಾರು ನೋಡ್ಬಿಡ್ತಾರೆ ಅಂತ. ಹಾ, ಯಾರೋ ನೋಡ್ಬಿಡ್ತಾರೆ ಅಂತ.
ಈಗೇನ? ನಾನೇ ನೋಡಿದ್ದು. ಉಯ್ಯಲೋ.
ಯಾರಿಗೂ ಹೊಡಿತು ಲಾಟ್ರಿ. ಇನ್ನೊಂದು ವಾರ ಮೀಟರ್ ಆಫ್. ಕರೆಂಟ್ ಹೊಡೆದು ಕಾಗೆಗಳ ತರ ಆಗ್ಬಿಟ್ಟಿರ್ತಾರೆ.
ಅಳ, ಟೋಟಲ್ ಬಾಡಿ ಯಾಕೋ ಸೈಲೆಂಟ್ ಮೂಡಲ್ಲಿದೆ. ಒಂದೇ ಒಂದ್ಸರಿ ಕೈ ಮುಟ್ತೀಯ?
ಅಯ್ಯೋ, ನನ್ ಪರಿಸ್ಥಿತಿನೂ ಹಾಗೆ ಇದೆ ಕಣೋ. ನಾನೆಲ್ಲೋ ಬಂದು ನಿನ್ ಕೈ ಮುಟ್ಲಿ.
ಯಾಕೋ ತುಂಬಾ ಭಯ ಆಗ್ತಿದೆ. ಯಾವುದಕ್ಕೂ ಸೇಫರ್ ಸೈಡು ನಮ್ ಫ್ಯಾಮಿಲಿ ಡಾಕ್ಟರ್ ಗುಡ್ದೈನ ಹತ್ರ ಚೆಕ್ ಮಾಡ್ಸೋಣ.
ಅಯ್ಯೋ, ಅವನು ಬಂದು ಏನೋ ಮಾಡ್ತಾನೆ. ಇದು ನರ ದೌರ್ಬಲ್ಯ ಸಮಸ್ಯೆ ಕಣೋ. ಇದಕ್ಕೆ ಲೈಂಗಿಕ ತಜ್ಞ ಡಾಕ್ಟರ್ ಬೋಸ್ ದಾದಾನ್ನೇ ಕರೆಸ್ಬೇಕಪ್ಪ.
ಅಳ, ವಿಸಿಲ್ ಸೌಂಡ್ ಬರ್ತಾ ಇದೆ.
ಏನು? ಅಯ್ಯೋ ಸುಮ್ನಿರೋ, ರೇಗಿಸ್ಬೇಡ. ಇದು ಪಕ್ಕದ ಮನೆ MK Lal ಇದಾನಲ್ಲ, ಅವ್ರ ಮನೆ ಕುಕ್ಕರ್ ಸೌಂಡ್ ಕಣೋ.
ಅಣ್ಣ, ಈಗ ನಿನ್ ರೂಮ್ ಕಡೆಯಿಂದ ಬರ್ತಿದ್ದೆ.
ಅಯ್ಯೋ ಸುಮ್ಮನಿರೋ, ರೇಗಿಸ್ಬೇಡ. ನಿನ್ಗೆ ಯಾವಾಗ್ಲೂ ಇದೇ ಧ್ಯಾನ. ಮಕ್ಕಳು ಮಾತಾಡಿದ್ರು ನಿನ್ಗೆ ವಿಷಲ್ ಸೌಂಡೇ ಕೇಳಿಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಬರ್ತಾ ಇದೆ. ಅಯ್ಯೋ ಅಯ್ಯೋ, ನರ ದೌರ್ಬಲ್ಯಾಗಿ ರಕ್ತ ಕಣ್ಣೀರ್ ಗೆಟಪ್ಪು.
ಹ್ಮ್.
ಹ್ಮ್ ಹ್ಮ್ ಹ್ಮ್.
ಆಗಲ್ಲ ಆಗಲ್ಲ.
ನೋಡೆ ತಮಾಷೆ ಮಾಡ್ತಾರೆ.
ಇವ್ರ ಆಸೆ ಪಟ್ಟಾಗ ನಾವ್ ಹೋಗ್ಲಿಲ್ವಲ್ಲ, ಅದಕ್ಕೆ ನಾವ್ ಕರೆದ್ರೂ ಬರ್ತಾ ಇಲ್ಲ. ತುಂಟ್ರು.
ವಿಷಯ ಅದಲ್ಲ ಕಣಿಮ್ಮ, ನಾವು ವ್ರತದಲ್ಲಿದ್ದೀವಿ.
ವ್ರತನ? ಯಾವ ವ್ರತ ಅದು?
ನರಮೌನ ವ್ರತ.
ರೀ, ಇಂಥ ವಿಷಯದಲ್ಲಿ ನಮ್ ಪರ್ಮಿಷನ್ ಇಲ್ದ ಅದ್ ಹ್ಯಾಗ್ರಿ ವ್ರತ ಮಾಡ್ತೀರಾ?
ಏ ಅಕ್ಕ, ಏನೇ ನೋಡ್ತೀಯ, ಲಾಕ್ ಮಾಡ್ಕೊಳೆ.
ಲಾಕ.
ನಿಲ್ಸಪ್ಪ. ಅಯ್ಯಪ್ಪ ಮಾದೇಶ, ತೊಳಪ್ಪ.
ಕೊಡಿ ಸರ್.
ತುಂಬಾ thanks. ಅಲ್ಲ, ನನ್ನ ಕಣ್ಣಿಗೆ ಮಣ್ಣೆರ್ಚಿ ಎಸ್ಕೇಪ್ ಆಗ್ತೀರಾ? ಇವತ್ತು ಮಾತ್ರ ನಿಮ್ಮನ್ ಬಿಡಲ್ಲ ಕಣ್ರ, ನಿಮಗಿದೆ ಹಬ್ಬ.
ಒರೇ ಮಾದೇಶ, ಮಾದೇಶ, ಮೈಕ್ ಮಾದೇಶ, ಏನೋ ನಿನ್ ಸ್ಥಿತಿ? ಅಲ್ಲ ಕಣೋ, ಮೈಕ್ ಹಿಡಿಯೋ ಕೈಗೆ ಯಾರೋ ಮಾಲಿಶ್ ಮಾಡ್ಬಿಟ್ಟಿದ್ದಾರೆ, ಕಾಂಪೌಂಡರ್ ಬಿಟ್ಟ.
ಅಯ್ಯೋ, ಅದೊಂದ್ ದೊಡ್ಡ ಕತೆ ಬಿಡಿ. ನಾನೊಂದ್ ಸತ್ಯ ನೋಡ್ದೆ, ಅದನ್ನ ಅನ್ವೇಷಣೆ ಮಾಡೋಣ ಅಂತ ಹೋಗಿ ಇಟ್ಟೆಲ್ಲ ಅನಾಹುತ ಆಯ್ತು. ಅರ್ಜೆಂಟಾಗಿ ವಿಷಯ ಹೇಳ್ಬಿಡ್ತೀನಿ.
ಅದೇನೋ ಮುಖ್ಯವಾದ ವಿಷಯ ಅಂತಂದಲ್ಲ, ಈ ಮನೆಗೆ ಹಿರಿಯ ನಾನು, ಮೊದಲು ನನಗೆ ಹೇಳು.
ನಿಮ್ಮಿಬ್ಬರು ಮಕ್ಳಿದಾರಲ್ಲ, ಅವ್ರ ಹೆಂಡ್ರಿಗ್ ಮೋಸ ಮಾಡ್ಬಿಟ್ಟು ಯಾರೋ ರಂಬೆ ಊರ್ವಶಿ ಜೊತೆ ಓಡಾಡ್ತಾ ಇದ್ರು. ಅದನ್ನ ಲಕ್ಷ್ಮಿ ಮಹಾಲಕ್ಷ್ಮಿ ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಓ, ಈ ನನ್ ಮಗ ನನ್ನ ಪ್ಲಾನ್ ಎಲ್ಲ ಹೇಗೆ ಕೂಡ್ಸ್ಬಿಡ್ತಾನೆ. ಏನಿಲ್ಲ, ಅದು ಬಹಳ ಮುಖ್ಯವಾದ ವಿಷಯ, ಆದ್ರೆ ಮನೇಲಿ ಇಬ್ರು ಇಲ್ಲ. ನಾನ್ ನಿನ್ಗೊಂದು ಮುಖ್ಯವಾದ ವಿಷಯ ಅಷ್ಟೊಳಗೆ ಹೇಳ್ತೀನಿ ಬಾ.
ಇಲ್ಲೇ ಹೇಳ್ಬೋದಲ್ಲ?
ನೀನ್ ಹೇಳೋ ವಿಷಯ ಇಲ್ಲಿ, ನಾನ್ ಹೇಳೋ ವಿಷಯ ಅಲ್ಲಿ.
ಅವ್ರು ಬರೋದ್ರೊಳಗೆ ಹೇಳ್ಬಿಡ್ಬೇಕು.
ಏ, ಶಾರ್ಟ್ ಕಟ್ ನಲ್ಲಿ ಹೇಳ್ತೀನಿ ಪಾಪ. ಇದ್ರ ಮೇಲೆ ಇನ್ನೆಲ್ಲೂ ಹೋಗಕ್ಕಾಗಲ್ಲ, ಇಲ್ಲೇ ಸೆಟ್ಲ್ ಆಗ್ಬಿಡೋಣ. ಬಾ ಕೂತ್ಕೊಳ್ಳಪ್ಪ. ಓ, ಬಹಳ ನೋವಾಗ್ತಿದ್ಯೇನಪ್ಪ ಕೈಗೆ?
ಯಾಕೆ ಹೇಳ್ತೀರಣ್ಣ?
ಒಂದ್ ಒಳ್ಳೆ ಔಷಧಿ ಇದೆ, ಕೊಡ್ತೀನಿ, ಒಂದ್ ಪೆಗ್ ಹಾಕ್ಬಿಡು. ಸುಕ್ಕನ ಬರೀ ಸೋಡನ?
ಸುಕ್ಕ.
ಬೋಲ್ ನನ್ ಮಗ ಪಕ್ಕ.
ಏನು ಅಂದ್ರಲ್ಲ?
ಅದೇ ನಿನ್ ಲೆಕ್ಕ ಚುಕ್ತಾ ಮಾಡೋಣ ಅಂತ. ಹಂಗೆ ತಗೋತೀಯನೋ?
ಸುಕ್ಕ ಅನ್ನಲ್ಲ.
ತಗೋ ತಗೋ ತಗೋ. ಕೊಡಿ ನನ್ನ ಮಗನ, ಏನತ್ತಿದೆ ನಿನ್ಗೆ ಉತ್ಸವ? ಸತ್ಯ ಹೇಳಕ್ ಬಂದಿದ್ಯಾ? ಸತ್ಯ ನಾವೇನ್ ಬಕ್ರ ಅನ್ಕೊಂಡಿದ್ಯಾ ನನ್ ಮಗನೇ?
ಏನು ಕಾಣಿಸ್ತಾ ಇಲ್ವಲ್ಲಪ್ಪ.
ಮಾದೇಶ, ಹತ್ರ ಬರ.
ಬರ್ಲಾ?
ನೀನೆಲ್ ಬರ್ತೀಯ? ನಾನೇ ಬರ್ತೀನಿ. ಅಲ್ಲ ಕಣ, ಅದೇನೋ ಸತ್ಯ ಹೇಳ್ತೀನಿ ಸತ್ಯ ಹೇಳ್ತೀನಿ ಅಂತ ಹೇಳಪ್ಪ.
ಅದೇನಂದ್ರೆ
ಓ ನನ್ ಮಗನೇ, ಸತ್ಯ ಸತ್ಯ ಹೇಳ್ತೀಯ? ಸತ್ಯ ತಗೋ, ಇದೇನೆ ಸತ್ಯ ಮಾಡಿ ಮೇಲೆ ಹೇಳ್ಬೇಕಲ್ಲ ನಿನಗೆ ನನ್ ಮಗನೇ. ಏಯ್ ಡಾಕ್ಟರ್ ಪಶುಪತಿನಾ? ಪೇಷಂಟ್ ಇಲ್ಲ ಪೇಷಂಟ್ ಅಂತ ಬಡ್ಕೋತಿದ್ಯಲ್ಲ, ಒಂದ್ ಒಳ್ಳೆ ಪೇಷಂಟ್ ಕಳಿಸ್ತೀನಿ. ಬಲೆ ಮಾತಾಡ್ತಾನೆ ನನ್ ಮಗ. ಒಂದ್ 6 ತಿಂಗಳು ಮಾತಾಡಕ್ ಆಗದಿರೋ ಬಾಯಿ ಹೊಲ್ಸಾಕ್ಬಿಡ, ಕಾಸು ನಾನು ಕೊಡ್ತೀನಿ.
ನಮಸ್ಕಾರ ಸರ್.
ಓ, ಏನ್ ಹೇಳಿ ಅಂದ್ರೆ ನೀವು ನಿನ್ನೆ ಎಲ್ಲೋಗ್ಬಿಟ್ಟಿದ್ರಿ? ನನ್ನ ಜೀವದ ಗೊಳೆಯ ಕೊಡ್ಲಿ ನಿಮ್ಮನ್ನ ನೋಡ್ಬೇಕು ಅಂತ ಹಲುಬಿಟ್ಟ. ಅದಕ್ಕೋಸ್ಕರ ನಾನು ಅವನ್ ಇಲ್ಲಿಂದ ಗೋಪಾಲನ್ ಮಾಲ್ವರೆಗೂ ಕರ್ಕೊಂಬಂದೆ. ಅಲ್ಲಿ ನಿಮ್ಮಿಬ್ಬರನ್ನು ಹುಡಿಕೊಂಡು 4 ಫ್ಲೋರ್ ಹತ್ತಿ ಇಳಿದು ಹತ್ತಿ ಇಳಿದು 15 ಕೆಜಿ ಕಮ್ಮಿ ಆಗ್ಬಿಟ್ಟಿದ್ದೀನಿ. ಎಲ್ಲೋಗ್ಬಿಟ್ಟಿದ್ರಿ ನೀವು?
ಎಲ್ಲಿ ಹೋಗಿದ್ವೋ?
ಬಾತ್ರೂಮ್ಗೆ.
ಅದೇ ಆ ಟೈಮಲ್ಲಿ ಮಿಸ್ ಆಗಿರ್ಬೇಕು.
ಹೌದೌದೌದು ಸಾರು. ಅಂದಂಗೆ ಅವರು ನಿಮ್ಗೆ ಭಾರಿ ಕ್ಲೋಸ್ ಫ್ರೆಂಡಾ?
ಫ್ರೆಂಡ, ನಾವಿಬ್ರು ಒಂದೇ ತಟ್ಟೆಯಲ್ಲಿ ತಿಂದಿದೀವಿ, ಒಂದೇ ಚಾಪೆಯಲ್ಲಿ ಮಲಗಿದೀವಿ. ಅಷ್ಟೇ ಯಾಕೆ, ನಾನು ಪಾದದಿಂದ ತೋರಿಸಿದ್ದನ್ನ ಅವನು ಮಸ್ತಕದಿಂದ ಮಾಡಿದಾನೆ.
ಆಹಾ, ಅಂದಾಗೆ ಅವ್ರು ತುಂಬಾ ಉಸಿರಲ್ಲಿ ಬೆರೆತ್ ಬಿಟ್ಟಿದ್ದಾರೆ.
ಹೌದು, ಉಸಿರಲ್ಲಿ ಬೆರ್ತಿರೋದ್ರಿಂದಾನೇ ಒಂದೇ ಉಸಿರು ಎರಡು ದೇಹ ಸಾಕು, ಇನ್ನು ಬೇಕು ಹಾ ನೋಡಿ, ಈಗ ಅವನು ಬರ್ತಾ ಇದ್ದಾನೆ.
ಸಾಕು
ಇಲ್ಲೇ ಇದ್ದು ಸೂಟಿಗೆ ಮೆಜರ್ಮೆಂಟ್ ಕೊಟ್ಬಿಡಿ, ಮರಿಬೇಡಿ.
ಸಾರು. ಒಂದ್ ನಿಮಿಷ ನೋಡಿ, ನಮ್ ಬ್ರದರ್ದು ನಮ್ದು ಸೇಮ್ ಮೆಜರ್ಮೆಂಟು.
ಆ ಆ
ಇವ್ರ ಮೆಜರ್ಮೆಂಟ್ ತಗೊಳ್ಳಿ, ನಮ್ಮನ್ನು ಬಿಟ್ಬಿಡಿ.
ಯಾಕೆ ಹೇಳು? ಇದೇ ಬೇಡ ಅಂತ ಹೇಳೋದು. ಓ ಸರ್, ಅಷ್ಟೆಲ್ಲ ಯಾಕೆ ಸರ್? ಒಂದ್ ಕೆಲಸ ಮಾಡಿ, ನಮ್ ಮದ್ವೆದು ಸೂಟ್ ಇದೆ ಒಂದ್ ಹಳೇದು, ಅದನ್ನ ತಂದು ಕೊಟ್ಬಿಡ್ತೀನಿ, ಅದನ್ನ ನೋಡ್ಕೊಂಡು ಹೊಲ್ದು ಬಿಡ್ಬೋದಲ್ಲ?
ಆ ನಿಮ್ಮದೇ ಸೂಟ?
ಅದೇ ನಮ್ಮ ಅಪ್ಪಂದು.
ಕಳ್ಳ.
ನೋಡಿ, ಒಂದ್ ವಿಷಯ ಹೇಳ್ತೀನಿ, ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನೀವು ಅವನಿಗೆ ಮೆಜರ್ಮೆಂಟ್ ಕೊಡೋದು ಎಷ್ಟು ಮುಖ್ಯನೋ ಅವನು ನಿಮ್ಮನ್ನ ನೋಡೋದು ಅಷ್ಟೇ ಮುಖ್ಯ. ಅವನು ನಿಮ್ಮನ್ನ ನೋಡ್ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ನೀವು ಅವನಿಗೆ ಮೆಜರ್ಮೆಂಟ್ ಕೊಟ್ಟು ಅವನ ಜೊತೆ ಊಟ ಮಾಡಿ, ನೀವೆಲ್ಲಿ ಬೇಕಾದ್ರೂ ಹೋಗಿ. ಈ ಫೈಲ್ಗಳನ್ನ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಕೊಡ್ಬೇಕು, ಕೊಟ್ಟು ಬೇಗ ಬಂದ್ಬಿಡ್ತೀನಿ.
ನಾನಲ್ಲ ನಾನಲ್ಲ,
ನಾವೇನಾದ್ರೂ ಇಲ್ಲೇ ಇದ್ವಿ ಅಂದ್ರೆ ಆಫ್ ಮಾಡ್ರ ಆಗ್ಬಿಡ್ತೀವಿ ಕಣ. ಈ ಸಂಜೆ ಪೇಪರ್ಗೆ ಲೀಡ್ ನ್ಯೂಸ್ ಆಗ್ಬಿಡ್ತೀವಿ.
ಎಸ್ಕೇಪ್. ಅಲ್ಲವನೇ.
ಯಪ್ಪ ಯಪ್ಪ,
ಏನಪ್ಪ ನೀನು ಕೇಳಿ ನಾಗಪ್ಪಂತರ ಪೋಸ್ಟ್ ಕೊಡ್ತಾ ಇದೆಯಲ್ಲ? ಏ ಹೇಳಪ್ಪ ಅವ್ರಿಗೆ.
ಇನ್ ನಮ್ ಕೈಲಾಗಲ್ಲ, ನಮ್ ರಿಲೀಸ್ ಮಾಡ್ಬಿಡು, ನಾವು ನೆಮ್ಮದಿಯಾಗಿರ್ತೀವಿ.
ಏ ಏನಾಯ್ತು ಹೇಳ್ರು?
ಅವ್ನು ನೋಡ್ಬಿಟ್ಟ.
ಯಾರೋ ನೋಡಿದ್ದು?
ಅದೇ ಅದೇ ಯಾರದು? ಕೊಡ್ಲಿ ಕೃಷ್ಣ.
ಯಾಕೆ ಇವ್ರ ಟೆನ್ಷನ್?
ಏನ್ ಪೋಸ?
ಕುಡ್ದ್ಬಿಟ್ಟು ಪೋಸ್ಟ್ ಕೊಟ್ಬಿಟ್ರೆ ಆಗೋಗ್ಬಿಡ್ತಾ? ನಿನ್ನ ಫ್ರೆಂಡು ನಮ್ಗೆ ಏನ್ ಕೊಟ್ ಮಾವ, ಇಬ್ರು ಕ್ಲೋಸ್ ಫ್ರೆಂಡ್ಸ್ ಅಂತೆ.
ಎಮ್ಮೆ ದೊಡ್ಡ ಸೀನಾ ಕೊಡ್ಲಿ ಕೃಷ್ಣ.
ನಾವಿಬ್ರು ಲೈನ್ ಕ್ರಾಸ್ ಮಾಡ್ತಾರೆ ಮ್ಯಾಟ್ರೋ ಅವ್ರು ಗೊತ್ತಾದ್ರೆ ನೀನ್ ಫುಲ್ಲು, ನಾವಿಬ್ರು ಆಫ್ ಮರ್ಡ್ರು.
ಏನ ಆಮೇಲೆ ಏನಾಗತ್ತೆ ಅಂತ ಹೇಳ.
ಅಣ್ಣೆ ಮುಂದೆ ದೇವಸ್ಥಾನ ಮುಂದೆ ಕೂತ್ಕೊಂಡು ದೇಹಕ್ಕೆ ಉಸಿರೇ ಅಂತ ಇಬ್ರು ತಿರುಪೆ ಹತ್ಬೇಕಾಗುತ್ತೆ.
ಅಯ್ಯ ಅಯ್ಯಪ್ಪ, ನಮ್ ಕೈಲಾಗಲ್ಲ, ಬಿಟ್ಬಿಟ್ರಪ್ಪ ನಮ್ಮನ್ನ. ನಮ್ಗೆ ಆಸ್ತಿ ಅಂತಸ್ತು ಹಣ ಯಾವ್ದು ಬೇಕಾಗಿಲ್ಲ. ಫುಟ್ಪಾತ್ ಅಲ್ಲಿ ಪಾನಿಪುರಿ ಮಾರಿದ್ರು ಸರಿ, ನಮ್ ಹೆಂಡತಿ ಜೊತೆ ನೆಮ್ಮದಿಯಾಗಿರೋಣ. ನಡೆಯತಮ್ಮ ಹೋಗೋಣ.
ನಡಿಯಪ್ಪ.
ನೀರಿಗೆ ಧುಮುಕ್ಬಿಟ್ಟಿದ್ದೀರಾ, ಈಜು ಬರೋದಿಲ್ಲ, ಸುಳಿಗ್ ಸಿಕ್ಕಾಕಳ್ದೆ ದಡಕ್ ಬರ್ಬೇಕು, ಮದುವೆ ಮಾಡ್ಕೊಂಡ್ಬಿಡ್ಬೇಕು.
ಅದಕ್ಕೇನ್ ಮಾಡ್ಬೇಕೀಗ?
ಏ ಮರ್ಡರ್ ಮಾಡ್ಬಿಡ್ತೀನಿ.
ಹಾ, ಮಲ್ಡ್ರು ಮಾಡ್ಬಿಡಿ, ಜೈಲ್ಗೆ ಹೋಗ್ತೀರಾ.
ಅದ್ರ ಬದಲು ಮದುವೆ ಮಾಡ್ಕೊಂಬಿಟ್ರೆ ನಾನು ಹೇಳ್ದಂಗೆ
ಹನಿಮೂನ್ಗೆ ಹೋಗ್ಬೋದು ದುಬೈಗೆ.
ಲೇ ಕೇಳ್ರು ಇಲ್ಲಿ
ಎರಡೆರಡು ಹೆಂಡ್ತಿ ಮೂರು ಮೂರು ಹೆಂಡ್ತಿ ಅವೆಲ್ಲ ಅಪರಾಧನೇ ಅಲ್ಲ.
ಅಪರಾಧ ಅಲ್ವಾ?
ನೋಡ್ರು, ದೊಡ್ಡವರು ಅನ್ಸ್ಕೊಂಡವ್ರು ಎರಡೆರಡು ಹೆಂಡತಿ ಇಟ್ಕೊಂಡು ಮೇಂಟೈನ್ ಮಾಡ್ತಿರ್ತಾರೆ, ಸಮಾಜಕ್ಕೆ ಮಾತ್ರ ಒಂದೇ ತೋರಿಸ್ತಿರ್ತಾರೆ. ಈಗ ಉದಾಹರಣೆಗೆ ನಮ್ಮ ಮುತ್ತಾತ 3 ಹೆಂಡ್ತಿದ್ದೀರೋ, ನಮ್ ತಾತ 5 ಹೆಂಡ್ರದಿರು, ನಮ್ಮಪ್ಪ 4 ಹೆಂಡ್ರದಿರು.
ಅದು
ನೀನು
ಪ್ರಯತ್ನ ಪಟ್ಟೆ ಆಗ್ಲಿಲ್ಲ ಅಂದ್ರೆ ಒಂದೇ ಕಣೋ ನಾನು. ಹಂಗಂತ ನೀವು ಆಗಿರ್ಬೇಕು ಅಂತೇನಿಲ್ಲ, ವಂಶದ ಮರ್ಯಾದೆ ಉಳಿಸ್ಬೇಡ್ವ ನೀವು?
ತುಂಬಾ ಬಿಲ್ಟಪ್ ಬೇಡಿ, ಅದು ಪ್ಲಾಸ್ಟಿಕ್.
ಏಯ್, ಇದನ್ನೆಲ್ಲ ನಿಮ್ಮ ಒಳ್ಳೇದಕ್ಕಲ್ವೇನ್ರ ನಾನು ಮಾಡ್ತಾ ಇರೋದು? ಏನ್ ನನ್ನ ಒಳ್ಳೇದಕ್ಕೆ ಮಾಡ್ತಾ ಇದ್ದೀನಾ ಅಲ್ವಾ? ನೀವಿಬ್ರು ನಿಮ್ ಹೆಂಡ್ರಿಗೆ 50,000 ರೂಪಾಯಿ ಸಂಬಳ ಬರ್ತದೆ ಕೊಡ್ತೀವಿ ಅಂತ ಹೇಳಿಲ್ವಾ? ಸುಳ್ಳು. ಈಗ 50,000 ತಗೊಂಡೋಗಿ ಕೊಟ್ಟರು ತಾನೆ ನಿಮ್ಮ ಮನೆ ವಾತಾವರಣ ಚೆನ್ನಾಗಿರೋದು, ನಿಮ್ಮ ಹೆಂಡ್ರ ಮಕ್ಕಳು ಚೆನ್ನಾಗಿರೋದು, ನೀವು ಸುಖವಾಗಿರೋದು. ಅನುಭವಿಸಿ, ಬೇಡ ಅಂದ್ರೆ ಇಬ್ಬರದು ಕೆಲಸ ಹೋಗುತ್ತೆ. ಆಮೇಲೆ ಯಥಾ ಪ್ರಕಾರ ನಿಮ್ ಹೆಂಡ್ತಿದ್ರು ಕೆಲಸ ಹುಡಿಕೊಂಡು ಹೋಗ್ತಾರೆ. ಆಮೇಲೆ ನೀನು ಮುಸ್ಲೆ ತಿಕ್ಕು, ಇವನು ಮಕ್ಕಳು ತೊಳಿತಾನೆ. ಮಾಡ್ಕೊಳ್ಳಿ, ನನಗೇನಂತೆ, ಏನೋ ನಿಮ್ ಒಳ್ಳೇದು ಕೇಳಿದ್ರೆ ನನ್ನನ್ನು ಹೊಲ್ಕ ನನ್ನ ಮಗ ಅಂತ ವಿಲನ್ ಮಾಡ್ತಿದ್ದೀರಾ. ನನಗೊಂದು ಒಳ್ಳೆ ಸೂಪರ್ ಡ್ಯೂಪರ್ ಐಡಿಯಾ ಉಳಿದಿತ್ತು.
ಅದೇನು ಹೇಳು?
ಅವನು ಕೇಳಲಿ,
ಅದ್ ಹೆಂಗೈತೋ ಏನೋ ಹೇಳಿ ತಿಳ್ಕೊತೀವಿ.
ಕೇಳಿ. ನೀವಿಬ್ರು ದುಬೈನಲ್ಲೇ ಮದುವೆ ಮಾಡ್ಕೊಂಬಿಡಿ. ಹಾ, ಈಗ ನಮ್ ದೇಶದಲ್ಲಿ ಎಷ್ಟು ಜನ ದುಬೈನಲ್ಲಿಲ್ಲ?
ಅಲ್ಲಿರೋರು ಏನ್ ಮಾಡ್ತಾರೆ ಅಂತ ಇಲ್ಲರಿಗೆ ಗೊತ್ತಾಗಲ್ಲ, ಇಲ್ಲಿರೋರು ಏನ್ ಮಾಡ್ತಾರೆ ಅಂತ ಅಲ್ಲಿರಿಗೆ ಗೊತ್ತಾಗಲ್ಲ. ಅಂತ ಕಡೆ ಮದುವೆ ಮಾಡ್ಕೊಂಡ್ಬಿಟ್ರೆ ಇಲ್ಲೊಂದ್ ಸಂಸಾರ.
ಅಲ್ಲೊಂದ್ ಸಂಸಾರ.
ಭೂಮಿ ಫಲವತ್ತಾಗಿದ್ದಾಗ ಎರಡೆರಡು ಬೇಡ ಬೆಳ್ಕೊಂಡ್ರೆ ತಪ್ಪೇನು?
ಐಡಿಯಾ ಏನೋ ಸೂಪರು. ಕೊಡ್ಲಿಕ್ಕಿಷ್ಟ ದುಬೈ ಬಂದು ಲಾಕ್ ಹಾಕೊಂಡು ರುಬ್ಬಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಏ ಕೊಡ್ಲಿ ಕೃಷ್ಣ, ದುಬೈಗೆಲ್ಲ ಬೆಂಗಳೂರು ಬಿಟ್ಟೆ ಆಚೆ ಹೋಗಂಗಿಲ್ವೋ?
ಯಾಕೆ?
ಪೊಲೀಸ್ ಅತಿಥಿ ಬೆಳಿಗ್ಗೆ ಒಂದ್ಸರಿ ಸ್ಟೇಷನ್ ಅಲ್ಲಿ, ಸಾಯಂಕಾಲ ಒಂದ್ಸರಿ ಸ್ಟೇಷನ್ ಅಲ್ಲಿ ಸೈನ್ ಹಾಕ್ಬೇಕು. ಇನ್ನು ಅವನಿಗೆ ಪಾಸ್ಪೋರ್ಟ್ ಎಲ್ಲಿದೆ ಹೋಗಕ್ಕೆ?
ಅಬ್ಬಾ, ಅವನ್ ಕಾಟ ತಪ್ಪದಂಗೆ.
ಅದಕ್ಕೆ ಯೋಚನೆ ಮಾಡಿ, 3.5 ತಿಂಗಳಲ್ಲಿರ್ಬೋದು.
2.5 ತಿಂಗಳು ಇರ್ಬೋದು.
ಈಗೇನಪ್ಪಾ, ಇಲ್ಲಿರೋರು ಹೆಂಡತಿಗೆ ದುಡ್ಡು ಬೇಕು, ದುಡ್ದಿರೋ ತಂದು ಬೀಸಾಕಿ ಸುಖವಾಗಿರ್ತಾರೆ. ಅಲ್ಲಿರೋರಿಗೆ ಮಕ್ಳು ಬೇಕು, ಮಾಡಿ ಬಿಟ್ಬಿಡಿ, ಮುಗ್ದೋಯ್ತು. Matter close, mind set. Kalyani.
ಕತ್ರಿ ಮಧ್ಯೆ ಸಿಗಾಕೊಂಡು ಅಡಿಕೆ ತರ ಆಗೋಯ್ತಲ್ಲಪ್ಪ.
ಅಣ್ಣ, ನಂಗೊಂದು ಐಡಿಯಾ.
ಏನು ಏನು?
ಅಪ್ಪ ಹೇಳಿದ ಪ್ಲಾನ್ ನ ಒಪ್ಕೊಂಡ್ಬಿಟ್ರೆ ಹೆಂಗೆ?
ಹೌದು ಕಣೋ, ನನಗೂ ಹಾಗೆ ಅನ್ನಿಸ್ತಾ ಇದೆ. ನಾವಿಷ್ಟೆಲ್ಲ ಕಷ್ಟಪಡ್ತಾ ಇರೋದು ಯಾರಿಗೋಸ್ಕರ? ನಮ್ಮ ಹೆಂಡತಿಯರಿಗೋಸ್ಕರ ಅಲ್ವಾ? ಒಂದು ಒಳ್ಳೆ ಕೆಲಸ ಮಾಡೋಕ್ಕೋಸ್ಕರ ನಾಲ್ಕು ತಪ್ಪು ಮಾಡಿದ್ರೆ ತಪ್ಪಲ್ಲ ಅಂತ ದೊಡ್ಡವ್ರು ಹೇಳಿದ್ದಾರೆ.
ಆ ಕರೆಕ್ಟು, ನಾನು ಹೇಳ್ಬೇಕು ಅಂತ ಇದ್ದೆ, ನೀನೇ ಹೇಳ್ಬಿಟ್ಟೆ. ಯಾರಿಗುಂಟು ಯಾರಿಗಿಲ್ಲ, ರೈಟ್ ಅಲ್ಲಿ ಒಬ್ಳು ಲೆಫ್ಟ್ ಅಲ್ಲಿ ಒಬ್ಳು, ಅಡ್ಜಸ್ಟ್ ಮಾಡ್ಕೊಂಬಿಡೋಣ.
ಆಯ್ತು, ಒಪ್ಕೊಂಬಿಡೋಣ.
ಏನೋ ಮದ್ವೆನ ದುಬೈಯಲ್ಲಿ ಮಾಡ್ಬೇಕಾ?
ಹಾ,
ನಾನು ಹುಟ್ಟಿದ ಮಣ್ಣಲ್ಲಿ ನಮ್ ಸಂಪ್ರದಾಯದ ಪ್ರಕಾರ ಮದ್ವೆನ ಇಲ್ಲೇ ಮಾಡ್ಬೇಕು ಅಂತ ನಾನು ಬೆಂಗಳೂರು ಪ್ಯಾಲೇಸ್ ಬುಕ್ ಮಾಡಿದ್ದೀನಿ.
ಪ್ಯಾಲೇಸ್ ಅಷ್ಟು ಚಿಕ್ಕ ಜಾಗದಲ್ಲಿ ನಮ್ಗೆ ತುಂಬಾ ನೆಂಟ್ರೆಸ್ಟ್ ಇದ್ದಾರೆ, ಜಾಗ ಸಾಕಾಗೋದಿಲ್ಲ.
ಯಾ what? ಓಹೋ,
ಅದೇ ದುಬೈ ಆದ್ರೆ ನೋಡಿ ಮರಳುಗಾಡು, ಯಾವ ಜನ ಎಲ್ಲಿ ಬೇಕಾದ್ರೂ ಹಾರಾಕೊಂಡ್ ಕಾಲ ಕಳೆದ್ಬಿಡ್ಬೋದು. ಬೆಟ್ಟ ಅಲ್ಲೇ ಫಿಕ್ಸ್ ಮಾಡ್ಬಿಡಿ.
ಅದು ಅಲ್ಲದೆ ದುಬೈ ಜನಕ್ಕೆ ನಮ್ ಸಂಪ್ರದಾಯ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಯೋಚನೆ ಮಾಡಿ, ನಾವಲ್ಲಿ ಮದುವೆ ಆಗೋದ್ರಿಂದ ಕಳಶ, ಗೌರಿ ಪೂಜೆ, ಹಾಡು, ಹಸೆ, ಮಾಂಗಲ್ಯ, ನಾದಸ್ವರ ಇಷ್ಟೆಲ್ಲ ಸಾಲ್ದು ಅಂತ ಬಾಳೆ ಎಲೆ, ಅದ್ರ ಮೇಲೆ ಒಬ್ಬಟ್ಟು, ಕೋಸಂಬರಿ, ತುಪ್ಪದ ಊಟ. ಯೋಚನೆ ಮಾಡಿ, ದುಬೈ ಜನಕ್ಕೆ ಇವೆಲ್ಲ ಎಲ್ಲಿ ಸಿಗುತ್ತೆ?
ಬೈ ಬೈ, ನಿಮ್ಮ ಹೆಣ್ಮಕ್ಳು ಎಲ್ಲಿ ಹುಟ್ಟಿದ್ದು?
ದುಬೈಯಲ್ಲಿ.
ನೋಡಿ, ಹೆಣ್ಮಕ್ಳು ಎಲ್ಲಿ ಹುಟ್ಟುತ್ತಾರೆ ಅಲ್ಲೇ ಕನ್ಯಾದಾನ ಮಾಡ್ಕೊಡೋದು ನಮ್ಮ ಸಂಸ್ಕೃತಿ ಅಲ್ವಾ?
ಹೌದಲ್ವಾ?
ಹೌದು ಡ್ಯಾಡಿ, ನಮ್ ಎಲ್ಲಾ ಫ್ರೆಂಡ್ಸ್ ಬಂದ ಹಾಗಾಗುತ್ತೆ, ನಮ್ ಸಂಪ್ರದಾಯನ ನೋಡ್ದಾಗುತ್ತೆ. ಹೌದು ಡ್ಯಾಡಿ, ಪ್ಲೀಸ್.
ಆದ್ರೆ ಅವನು ಹಾತೊರಿತಾ ಒಂದ್ ಮಾಡು ಅಂದ್ರೆ 10 ಪಟ್ಟು ಮಾಡಿ ಮದ್ವೆನ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾನಲ್ಲ.
ಯಾವನವನು?
ಕೊಡ್ಲಿ
ಅಜ್ಜಿ, ಅವನ್ನ ಕಟ್ ಮಾಡಕ್ ತಾನೆ ನಾವ್ ಇಷ್ಟೆಲ್ಲ ಪ್ಲಾನ್ ಮಾಡ್ತಿರೋದು.
ಅಂದ್ರೆ ಅವ್ರು ಮದ್ವೆಗೆ ಅಲ್ಲೇ ಬಂದ್ಬಿಡಿ ಅಂತ ಹೇಳ್ತಿದ್ದಾರೆ.
ಓಕೆ, ನಿಮ್ಮೆಲ್ಲಾರ ಮದ್ವೆನು ದುಬೈಯಲ್ಲಿ ಫಿಕ್ಸ್.